Hello everyone, welcome back to my YouTube channel. ಇವತ್ತು ನನ್ನ ಮಚ್ಚನ ಬರ್ಡೇ.
ಮಚ್ಚನ್ ಬರ್ಡೇ ಪ್ರಯುಕ್ತ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಪಾಪ ಇಲ್ಲಿ ಬರ್ಡೇ ಬಾಯ್ಗೆ ವೇಟಿಂಗ್.
ಸೊ ಇವತ್ತು ಒಂದೇ ವಿಡಿಯೋನ ಎರಡು ವ್ಲಾಗ್ ಮಾಡಿದ್ದೀನಿ. ಏನಕ್ಕೆ ಅಂತ ಅಂದರೆ, ಒಂದು ನನ್ನ ಮಗಳು ಸ್ಪೆಷಲಾಗಿ ಅಂಗನವಾಡಿಗೆ ಫಸ್ಟ್ ಡೇ ಹೋಗಿರೋದು, ಇನ್ನೊಂದು ಬರ್ಡೇ. ನಾವು ಬರ್ಡೇ ಮಾಡಿದ್ರು ಕೂಡ ಸೆಲೆಬ್ರೇಷನ್ ಮಾಡೋ ಐಡಿಯಾ ಇರಲಿಲ್ಲ, ಸೊ ಪ್ಲ್ಯಾನೇ ಇಲ್ಲ. ಮಾಡಿದ್ರು ಕೂಡ ಆ ವ್ಲಾಗ್ಗೆ ನಾನು ಜಾಯಿನ್ ಮಾಡಲ್ಲ ಅಂತ ಆ ವ್ಲಾಗಲ್ಲೇ ಹೇಳಿದ್ದೆ. ಸೊ ಇದನ್ನ ನಾನು ಸಪ್ರೇಟಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ಏನು ಪ್ಲ್ಯಾನಿಂಗೇ ಇರಲಿಲ್ಲ, ಅವರೇ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ನಮಗೆ ಇವಾಗ ಫೋನ್ ಮಾಡಿದ್ರು. ಸೊ ಹಾಗೆ ಹೊರಟ್ವಿ. ನನ್ನ ಮಗಳೂ ಕರ್ಕೊಂಡು ಇವತ್ತು ಫಸ್ಟ್ ಡೇ ಅಂಗನವಾಡಿಗೆ ಹೋಗಿರೋದಲ್ವ, 12 ಗಂಟೆಗೆ ಕರ್ಕೊಂಡು ಹೋಗಿ ಅಂತ ನನಗೆ ಹೇಳಿದರು. 12 ಗಂಟೆಗೆ ಅವರಪ್ಪ ಕರ್ಕೊಂಡು ಬಂದರು. ಎಲ್ಲ ರೆಡಿಯಾಗಿ ಇವಾಗ ಹೊರಟಿದ್ದೀವಿ. ಸೊ ನಾವು ಇವಾಗ ಮೈಸೂರು ರೀಚ್ ಆದ್ವಿ. ನೋಡಿ ನಮ್ಮ ಮೈಸೂರು ಹೇಗಿದೆ, ನಮ್ಮ ಮೈಸೂರು ನಮ್ಮ ಹೆಮ್ಮೆ.
ಸಕ್ಕತ್ತಾಗಿದೆ ಅಲ್ವಾ ರೀ? ನಮ್ಮ ಮೈಸೂರೇ ಮೈಸೂರು.
ಈ ವರ್ಷ ಬರ್ಡೇ ಸೋಮವಾರ ಬಿದ್ದುಬಿಟ್ಟಿದೆ. ಸೊ ಸೋಮವಾರ ಬಿದ್ರೂ ಚಾಮುಂಡಿ ಬೆಟ್ಟದಲ್ಲಿ ಏನು ರಶ್ ಇರಲ್ಲ, ಮಂಗಳವಾರ ಶುಕ್ರವಾರ ಅಷ್ಟೇ ಅಲ್ಲಿ ರಶ್ ಇರೋದು ಅಂತ ಹೇಳ್ಬಿಟ್ಟು ಪೀಸ್ಫುಲ್ಲಾಗಿ ದರ್ಶನ ಮಾಡಿಕೊಂಡು ಈಗ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ ನಾವಂತ ಅಂದ್ಕೊಂಡ್ರೆ, ಸೊ ಆಷಾಢ ಸೋಮವಾರ ಇಷ್ಟು ರಶ್ ಇದೆ ಅಂತ ನಮ್ಗೆ ಇವತ್ತೇ ಗೊತ್ತಾಗಿದ್ದು. ಆಷಾಢ ಟೈಮಲ್ಲಿ ನಾವು ಯಾವತ್ತೂ ಚಾಮುಂಡಿ ಬೆಟ್ಟಕ್ಕೆ ಬಂದವರೇ ಅಲ್ಲ. ಸೊ ಇವತ್ತೇ ಫಸ್ಟ್ ಟೈಮ್ ಬರ್ತಿರೋದು. ಆಷಾಢ ಸೋಮವಾರದಲ್ಲೂ ಇಷ್ಟೊಂದು ಜನ ಇದ್ದಾರೆ ಅಂತ ನಮಗೆ ಗಾಬರಿ ಆಗೋಯ್ತು. ಹೆವಿ ಜನ, ಹೆವಿ ನೂಕಾಟ, ಹೆವಿ ರಶ್ಶು. ಹಂಗೂ ನಾವು ಸ್ಪೆಷಲ್ ಟಿಕೆಟಿಂದ ಒಳಗಡೆ ಹೋದ್ವಿ. ಹಂಗೂ ದರ್ಶನ ಸ್ವಲ್ಪ ಕಷ್ಟನೇ ಆಯಿತು, ನೂಕಾಟನೇ ಜಾಸ್ತಿ ಆಗೋಯಿತು. ಇನ್ನು ಆಷಾಢ ಶುಕ್ರವಾರ ಅಂತೂ ಕಾಲೇ ಇಡೋದಕ್ಕಾಗಲ್ಲ ದೇವಸ್ಥಾನಕ್ಕೆ. ನಾವು ಬರಬೇಕು ಅಂತ ಅಂದ್ಕೊಂಡಿದ್ದೀವಿ, ಏನು ಮಾಡಬೇಕು ಏನು ಬಿಡಬೇಕು ಅಂತಂತೂ ಗೊತ್ತಾಗ್ತಿಲ್ಲ. ಈ ರಶಲ್ಲಿ ಕಾಲಿಡೋಕ್ಕಾಗುತ್ತಾ ಯಪ್ಪ.
ಚಿನ್ನಿಮಾ, ಚಿನ್ನಿ.
ಬರ್ತಡೇ ದಿನ ಮಳೆ ಬಂದಿದೆಯಲ್ಲ ಗುರು.
ರಶ್ ಅಂತ ಅನ್ನೋದೊಂದು ಒಂದು ಕಡೆ ಆದರೆ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗೋಯ್ತು. ಬಿಸಿಲಿತ್ತು, ನಾವು ಬಿಸಿಲಿದೆಯಲ್ಲ ಇವತ್ತು ಚೆನ್ನಾಗಿರುತ್ತೆ ಅಂತ ನಾವು ಅಂದ್ಕೊಂಡ್ರೆ ಹೆವಿ ಮಳೆ, ಹಿಮ, ಫುಲ್ಲು ದೇವಸ್ಥಾನನೇ ಕಾಣಿಸ್ತಿರ್ಲಿಲ್ಲ, ಆ ಥರ ಮುಚ್ಚೋಗ್ಬಿಟ್ಟಿತ್ತು ದೇವಸ್ಥಾನ. ಕಾರಲ್ಲಿ ಬೇಡ ಬೈಕಲ್ಲಿ ಹೋಗೋಣ ಅಂತ ಬಂದ್ವಿ. ಈ ಮಳೆಗೆ ಕಾರ್ ಬೇಕು ಅನ್ನಿಸ್ತು ನಮಗೆ. ಕಾರು ಇಷ್ಟನೇ ಇರಲಿಲ್ಲ, ಸೊ ಕಾರೇ ಬೇಕು ಅನ್ನಿಸ್ತು ಕೊನೆಗೂ. ಹಾಗೆ ನಮ್ಮ ದುರದೃಷ್ಟಕ್ಕೆ ದೇವ್ರ ಪ್ರಸಾದ ಮಿಸ್ ಆಯಿತು. ಊಟದ ಟೈಮ್ಗೆ ಕರೆಕ್ಟಾಗಿ ಮಳೆ ಬಂತು. ಮಳೆ ಬಂತು ಅಂತ ನಿಂತ್ಕೊಂಡ್ವಿ. ಹಾಗೆ ಊಟನೂ ಮಿಸ್ ಆಗೋಯ್ತು. 3 o'clock ಆಗೋಯ್ತು. ಹಾಗೆ ಈ ವೆದರು ಊಟಿ ವೆದರ್ ಥರ ಕಾಣಿಸ್ತಿತ್ತು. 250 ರೂಪಾಯಿ ಬಜ್ಜಿ ಬೋಂಡ ತಿನ್ಕೊಂಡು, ಚುರ್ಮುರಿ ಖಾರ ಖಾರವಾಗಿ ಚುರ್ಮುರಿ ತಿನ್ಕೊಂಡು, ಹಾಗೆ ಸ್ವೀಟ್ ಕಾರ್ನ್ಸ್ ತಿನ್ಕೊಂಡು ಮನೆಗೆ ಹೊರಟ್ವಿ.
ಓ ಓ ಪಾಪ, ಇಲ್ಲಿ ಚಳಿ ಅಲ್ವಾ? ಏನಾಗ್ತೈತೆ ಜನ? ಚಳಿ ಆಗ್ತೈತಲ್ಲ? ಓ ಸಿಕ್ಕಾಪಟ್ಟೆ ಮಳೆ ಗೈಸ್. ಯಪ್ಪ, ನಾನು ಬಂಗಾರಿ ನೋಡಿ ಮಂಕಿ ಟೋಪಿ ಹಾಕೊಂಡು ಹೆಂಗ್ ಕೂತೈತೆ. ಅಪ್ಪ, ಅಂತೂ ಇಂತೂ ಚಾಮುಂಡಿ ಬೆಟ್ಟಕ್ಕೆ ಟ್ರಿಪ್ ಮುಗೀತು. ಇನ್ನು ನೆಕ್ಸ್ಟ್ ಎಲ್ಲಿ ಅಂತ ಗೊತ್ತಿಲ್ಲ, ಅವ್ರು ಅಲ್ಲಿಗೆ ಹೋದ್ರು. ಬನ್ನಿ ಮತ್ತೆ. ಅಯ್ಯೋ ಬನ್ನಿ, ಮಳೇಲಿ ನೆನ್ಕೊಂಡು ಹೋಗೋಣ, ಏನಾಗಲ್ಲ. ಓ ಶೀತ, ಬನ್ನಿ ಆಯಿತು ರೀ. ಒಂಥರ ಕ್ಯೂಟಾಗಿ ಕಾಣಿಸ್ತಿದ್ವಿ, ಬನ್ನಿ ಇಲ್ಲಿ ಹತ್ರ ಬರೋ.
ಪಪ್ಪಾ ಪಪ್ಪಾ.
ಹಾಗೆ ವಿಡಿಯೋ ಗಿಡಿಯೋ ಮಾಡಿಕೊಂಡು enjoy ಮಾಡ್ಕೊಂಡು ಬಂದ್ವಿ.
ದೇವ್ರೇ ದೇವ್ರೇ, ಅಯ್ಯೋ ಇನ್ನು ಏನೇನ್ ನೋಡ್ಬೇಕಪ್ಪ ಈ ಕಣ್ಣಿಂದ. ಜುಬ್ಬಿ. ಏ ಹಿಡ್ಕೊ ಸಾಕು.
ನಿಮ್ ಸಾಂಗ್ ಏನಾದ್ರು ಹಂಸಲೇಖ ಕೇಳ್ಬಿಟ್ರೆ ಪಾಪಚ್ಚಿ.
ಅಷ್ಟೆಲ್ಲ ತಿಂದ್ರೂ ಏನೂ ಕೊಡಿಸ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಆ ಹೋಟ್ಲಿಗೆ ಕರ್ಕೊಂಡು ಹೋದರು. ಹೋಟ್ಲಲ್ಲಿ ಊಟದ ಟೈಮಿಂಗ್ಸ್ ಮುಗ್ದೋಗ್ಬಿಟ್ಟಿದೆ, ಏನೂ ಸಿಗಲಿಲ್ಲ ದೋಸೆ ಐಟಮ್ಸ್ ಬಿಟ್ಟರೆ. ನಮಗಂತೂ ದೋಸೆ ಹೋಗಲ್ಲ ಮೊದಲಾಗಿ, ಹಾಗೂ ದೋಸೆ ತೊಗೊಂಡು ತಿಂದ್ವಿ. ಇನ್ನೇನು ಮಾಡೋದಕ್ಕಾಗುತ್ತೆ, ಎಲ್ಲ ಹೋಟ್ಲಲ್ಲೂ ಒಂದು 4 ಹೋಟ್ಲಿಗೆ ಹೋದ್ವೇನೋ, ಎಲ್ಲ ಹೋಟ್ಲಲ್ಲೂ ಐಟಮ್ಸ್ ಏನೂ ಇಲ್ಲ, ಬರೀ ದೋಸೆ ಐಟಮ್ ಅಷ್ಟೇ ಇರೋದು. ಸೊ ಏನು ಮಾಡೋಕ್ಕಾಗುತ್ತೆ, ಅದನ್ನೇ ತೊಗೊಂಡು ತಿನ್ಕೊಂಡು ಹೊರಟ್ವಿ ಮನೆಗೆ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಆಗಿ.
ನೋಡಿ ಗೈಸ್, ಒಂದು ಚೈನ್ ನೋಡ್ಬಿಡಿ, ಚೆನ್ನಾಗಿದ್ಯಾ? ಬರ್ಡೇಗೆ ಅಂತಾನೆ ಮಾಡಿಸ್ಕೊಂಡವನೆ. ಇಲ್ಲಿ ಇಲ್ಲಿ ಈ ಅಪ್ಪ ಮಗಳು ಜೋಡಿ.
ಕೊನೆವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ thank you for watching. Next ವ್ಲಾಗಲ್ಲಿ ಸಿಗೋಣ. ಬಾಯ್.